Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ ಕಟ್ಟಿಂಗು ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಫ್ರಂಟ್ ಹುಕ್ಸ್ ಬರುತ್ತೆ, ಹಾಗೆ ಶೇಪ್ ಬೆಲ್ಟ್ ಕೂಡ ಬರುತ್ತೆ. ಇದು ಯಾವ ಥರ ಕಟ್ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಟಿಚ್ಚಿಂಗ್ ಬಂದುಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ಇದು ಬಂದುಬಿಟ್ಟು ಮೇನ್ ಪೀಸು, ಇದು ಬಂದುಬಿಟ್ಟು ಲೈನಿಂಗು. ಲೈನಿಂಗು ಒಂದು ಮೀಟ್ರ್ ತೊಗೊಂಡಿದ್ದೀನಿ. ನೋಡಿ, ಈ ಥರ ಲೈನಿಂಗ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ನೋಡಿ, ಮೆಜರ್ಮೆಂಟ್ ಬ್ಲೌಸ್ನ ತೊಗೊಂಡು ನೋಡಿ, ಬ್ಯಾಕ್ ಮೇಲೆ ಬರೋ ಥರ ಈ ಥರ ಹಾಕ್ಕೊಳ್ಳಿ. ಬ್ಯಾಕ್ ಸೈಡ್ ನೋಡಿ, ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ ಅನ್ನೋದು ನೀಟಾಗಿರ್ಬೇಕು ನಮಗೆ. ಈ ಥರ ನೀಟಾಗಿ ಅಡ್ಜಸ್ಟ್ ಮಾಡಿಕೊಂಡು ನೋಡಿ, ಈ ಥರ ಇಲ್ಲಿಂದ ಈ ಕಡೆ ಸೈಡ್ ಜಾಯಿಂಟಿಂದ ಆ ಕಡೆ ಸೈಡ್ ಜಾಯಿಂಟ್ವರೆಗೂ ಎಷ್ಟಿದೆ ಅಂತ ನೋಡ್ಕೊಬೇಕು. ಅದೆಷ್ಟು ಬರುತ್ತೋ ನೋಡಿ, ಇಲ್ಲಿಗೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಆವಾಗ ನಮಗೆ ಇದು ಎಷ್ಟು ಬರುತ್ತೋ ಅರ್ಧ, ಅದಕ್ಕೆ ಎರಡು ಇಂಚ್ ಸೇರಿಸ್ಕೊಳ್ಳಿ. ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಎರಡು ಇಂಚ್ ಸೇರಿಸ್ಕೊಂಡು ನೋಡಿ, ಲೈನಿಂಗ್ಗೆ ಒಂದು ಕಡೆ ಸೈಡಿಂದ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡು ನಾವು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೇ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈಗ ನಾವು ಎಲ್ಲಿಗೆ ಫೋಲ್ಡ್ ಮಾಡಿರ್ತೀವೋ ಅಲ್ಲಿಗೇ ಕಟ್ ಮಾಡ್ಕೊಬೇಕು ಸ್ಟ್ರೈಟಾಗಿ. ಈ ಥರ ಕಟ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಎರಡು ಪೀಸ್ ಇದೆ ನೋಡಿ ಇದು. ಈಗ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ, ನಾಲ್ಕಾಗುತ್ತೆ ನೋಡಿ. ಈಗ ಫ್ರಂಟು ಬ್ಯಾಕು ಎರಡೂ ಕಟ್ ಮಾಡ್ಕೊಬೋದು. ನಾವು ಎಕ್ಸ್ಟ್ರಾ ಮಾರ್ಜಿನ್ಗೂ ಇದರಲ್ಲೇ ತಗೊಂಡಿದ್ದೀವಿ. ಈ ಥರ ಕಟ್ ಮಾಡೋದ್ರಿಂದ ಈಸಿ ಆಗುತ್ತೆ. ಈಗ ಬಾಡಿ ಮೆಜರ್ಮೆಂಟ್ ತೊಗೊಬೇಕು ನಾವು. ಬೋಟ್ ನೆಕ್ಕಿಗೆ ಯಾವಾಗೇ ಆಗಲಿ ಶೋಲ್ಡರು ಬಾಡಿ ಮೆಜರ್ಮೆಂಟ್ ತೊಗೊಬೇಕು. ನೋಡಿ, ನನಗೆ ಫುಲ್ಲು ಶೋಲ್ಡರ್ ಬಂದುಬಿಟ್ಟು ಹದಿನೈದು ಇಂಚಿದೆ, ಅದರಲ್ಲಿ ಅರ್ಧ ತೊಗೊತಾ ಇದ್ದೀನಿ. ಅರ್ಧ ಏಳುವರೆ ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಶೋಲ್ಡರು ಯಾವಾಗೇ ಆಗಲಿ ಬಾಡಿ ಮೆಜರ್ಮೆಂಟಿಂದ ತಗೊಳ್ಳಿ, ಯಾವಾಗ ಕರೆಕ್ಟಾಗಿ ಬರುತ್ತೆ. ಈಗ ನಾವು ಶೋಲ್ಡರು ಎಷ್ಟು ಮಾರ್ಕ್ ಮಾಡ್ಕೊಂಡಿರ್ತೀವೋ ಹಾರ್ಮೋಲ್ ಡೌನಿಗೋಸ್ಕರ ಅದರಲ್ಲಿಂದ ಒಂದು ಹಾಫ್ ಅನ್ ಇಂಚ್ ಕಮ್ಮಿ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೋಡಿ, ಈ ಕಾರ್ನರಿಂದ ಒನ್ ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ನೋಡಿ ಹಾರ್ಮೋಲು ಈ ಥರ ಶೇಪ್ನ ಡ್ರಾ ಮಾಡ್ಕೊಳ್ಳಿ. ಈ ಥರ ಡ್ರಾ ಮಾಡ್ಕೊಂಡ ನಂತರ ನೋಡಿ, ಬ್ಲೌಸ್ದು ಲೆಂತ್ನ ಚೆಕ್ ಮಾಡ್ಕೊಬೇಕು.
ನಾವು ಶೋಲ್ಡರ್ ಮೆಜರ್ಮೆಂಟ್ ಒಂದು ತಗೊಂಡ್ರೆ ಸಾಕು, ಇನ್ನೆಲ್ಲನೂ ಮಾಮೂಲಿ ಬ್ಲೌಸಿಂದ ಮೆಜರ್ಮೆಂಟ್ ತಗೋಬೋದು. ನೋಡಿ, ಈಗ ಇದು ಹದಿನಾಲ್ಕೂವರೆ ಇದೆ. ಇದಕ್ಕೆ ಒನ್ ಇಂಚ್ ಸೇರಿಸ್ಕೊಬೇಕು. ನಮ್ಗೆ ಯಾವುದೇ ಬ್ಲೌಸ್ ಆಗಲಿ ಎಷ್ಟು ಲೆಂತ್ ಬರುತ್ತೋ ಅದಕ್ಕೆ ಒನ್ ಇಂಚ್ ಸೇರಿಸ್ಕೊಂಡ್ರೆ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಈಗ ಫ್ರಂಟ್ ಸೈಡಿಗೂ ಇದೇ ಮಾರ್ಕು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ನೋಡಿ, ಬ್ಲೌಸ್ನ ತಗೊಂಡು ಆ ಕಡೆ ಸೈಡ್ದು ಜಾಯಿಂಟು ಈ ಕಡೆ ಸೈಡ್ ಜಾಯಿಂಟು ಈ ಥರ ಇಟ್ಕೊಂಡು ನೋಡಿ ಬ್ಯಾಕ್ನ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಬ್ಯಾಕ್ ಡೀಪ್ಗೆ ನೋಡಿ ಈ ಥರ ಡ್ರಾ ಮಾಡ್ಕೊಬೇಕು. ಈಗ ನೆಕ್ ಬಂದುಬಿಟ್ಟು ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ನೆಕ್ಕನ್ನ ಕಟ್ ಮಾಡಲ್ಲ, ಬ್ಯಾಕ್ ನೆಕ್ಕು ಕ್ಯಾನ್ವಾಸ್ ಮೇಲೆ ಕಟ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಕ್ಯಾನ್ವಾಸ್ ಹಾಕಿದ್ರೇ ನಮಗೆ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಆ ಥರ ಕಟ್ ಮಾಡ್ಕೊಬೇಕು. ನೋಡಿ, ಹಾರ್ಮೋಲ್ ಕಟ್ ಮಾಡಿದ್ದೀನಿ. ಲೆಂತ್ ಮಾತ್ರ ಕಟ್ ಮಾಡಬೇಡಿ, ಫ್ರಂಟ್ದು ಬ್ಯಾಕದು ಮಾತ್ರ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಸೈಡ್ ಬಂದುಬಿಟ್ಟು ಒಂದು ಹಾಫ್ ಆನ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಕ್ರಾಸಾಗಿ ನೆಕ್ಕಿಗೆ ಲೈನ್ಗೆ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಫಿಟ್ಟಿಂಗ್ ನೀಟಾಗಿ ಬರುತ್ತೆ. ಈಗ ಫ್ರಂಟು ಬ್ಯಾಕ್ನ ಈ ಥರ ಓಪನ್ ಮಾಡ್ಕೊಳ್ಳಿ. ನೋಡಿ, ಇದು ಫ್ರಂಟು. ಫ್ರಂಟ್ಗೆ ನಾವು ಅವಾಗೆ ಮಾರ್ಕ್ ಮಾಡಿರ್ತೀವಲ್ಲ ಅದೇ ಮಾರ್ಕಿಗೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದರಿಂದ ಮೇಲಕ್ಕೆ ಎರಡು ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಬೇಕಲ್ಲ, ಶೇಪ್ ಬೆಲ್ಟ್ ಬರುತ್ತಲ್ಲ, ಅದಕ್ಕೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎರಡು ಇಂಚ್ ಮಾರ್ಕ್ ತವಿಂದ ಮೇಲಕ್ಕೆ ಒನ್ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬಂದುಬಿಟ್ಟು ಹಾಫ್ ಆನ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನಮಗೆ ಫ್ರಂಟ್ ಸೈಡ್ ಬಂದುಬಿಟ್ಟು ನಮಗೆ ಮೂರು ಇಂಚ್ ಬರುತ್ತೆ ಶೇಪ್ ಬೆಲ್ಟು. ಆ ಕಡೆ ಎಡ್ಜ್ ಸೈಡ್ ಬಂದುಬಿಟ್ಟು ಎರಡೂವರೆ ಇಂಚ್ ಬರುತ್ತೆ. ಅಲ್ಲಿಗೆ ನಮ್ಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ನೆಕ್ಕು ಅಗಲ ಬಂದುಬಿಟ್ಟು ನಾಲ್ಕು ಇಂಚು, ಡೌನ್ ಬಂದುಬಿಟ್ಟು ನಾಲ್ಕೂವರೆ ತೊಗೊತಾ ಇದ್ದೀನಿ. ನೆಕ್ ಡೌನ್ ಬಂದುಬಿಟ್ಟು ಅದು ನಿಮ್ಮ ಚಾಯ್ಸು, ಎಷ್ಟಾದರೂ ತೊಗೊಬೋದು. ಮೂರು ಅಥವಾ ಮೂರುವರೆ, ನಾಲ್ಕು, ನಾಲ್ಕೂವರೆವರೆಗೂ ತೊಗೋಬೋದು ಅಷ್ಟೇ. ಬೋಟ್ ನೆಕ್ಕಿಗೆ ಜಾಸ್ತಿ ತೊಗೊಬಾರ್ದು. ಬೋಟ್ ನೆಕ್ಕಿಗೆ ಮೂರು ಇಂಚು ಅಥವಾ ಮೂರುವರೆ, ನಾಲ್ಕು, ನಾಲ್ಕೂವರೆವರೆಗೂ ತೊಗೋಬೋದು. ಈಗ ನಾನು ನಾಲ್ಕೂವರೆ ತೊಗೊಂಡಿದ್ದೀನಿ. ತಗೊಂಡು ಇದು ಯಾವ ಥರ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದೇ ಥರನೇ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಫ್ರಂಟು. ಈಗ ಶೇಪ್ ಬೆಲ್ಟ್ಗೆ ಇನ್ನೊಂದು ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಹಾರ್ಮೋಲ್ ಹತ್ರ ನಾವು ಕಟ್ ಮಾಡಿರ್ತೀವಲ್ಲ ಅದೇ ಪೀಸ್ನ ತಗೊಂಡು ನೋಡಿ ಈ ಥರ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ಮೇನ್ ಪೀಸಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೆ ಆರು ಪೀಸು ಬರುತ್ತೆ. ಶೇಪ್ ಬೆಲ್ಟ್ಗೆ ಆರು ಪೀಸ್ ಬೇಕಾಗುತ್ತಲ್ಲ ಅದಕ್ಕೆ. ಈಗ ಮೇನ್ ಪೀಸ್ನ ತಗೊಂಡು ಈ ಥರ ಫೋಲ್ಡಿಂಗ್ ಹಾಕ್ಕೊತಾ ಇದ್ದೀನಿ.
ನೋಡಿ, ಇದ್ರ ಮೇಲೇ ಬ್ಯಾಕ್ ಇಟ್ಕೊಂಡು ಚೆಕ್ ಮಾಡ್ಕೊಬೇಕು. ನಮ್ಗೆ ಎಷ್ಟಕ್ಕೆ ಬೇಕಾಗುತ್ತೋ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಎರಡು ಫೋಲ್ಡಿಂಗು ಒಂದೇ ಸೈಡ್ ಬರಬೇಕು. ಮೈನ್ ಪೀಸ್ ಫೋಲ್ಡಿಂಗು ಮತ್ತು ಲೈನಿಂಗ್ ಫೋಲ್ಡಿಂಗು ಒಂದೇ ಸೈಡ್ ಬರೋ ಥರ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಲೈನಿಂಗ್ ಲೈನಿಂಗ್ ಯಾವ ಥರ ಇರುತ್ತೋ ಅದೇ ಥರನೇ ಸುತ್ತಲೂ ಒಂದು ಕಾಲು ಇಂಚು ಮೇನ್ ಪೀಸ್ ಬಟ್ಟೆನ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದು ಫ್ರಂಟು, ಬ್ಯಾಕ್ನು ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ ಪೀಸ್ಗಿಂತ ಮೇನ್ ಪೀಸು ಸ್ವಲ್ಪ ಎಕ್ಸ್ಟ್ರಾ ಇರಬೇಕು, ಆ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಫ್ರಂಟು ಬ್ಯಾಕು ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ಸು ಯಾವ ಥರ ಕಟ್ ಮಾಡ್ಕೊಳ್ಳೋದಂತ ನೋಡ್ತಾ ನೋಡೋಣ. ಸ್ಲೀವ್ಸ್ಗೆ ನಾನು ಲೈನಿಂಗ್ ಹಾಕಲ್ಲ, ಯಾಕೆ ಅಂತಂದರೆ ಬಲೂನ್ ಬಲೂನ್ ಹ್ಯಾಂಡ್ಸ್ ಇಡ್ತಾಯಿದ್ದೀನಿ. ಮಾಮೂಲಿ ಸ್ಲೀವ್ಗಾದರೆ ನೀವು ಲೈನಿಂಗ್ ಹಾಕ್ಕೊಳ್ಳಿ. ಮಾಮೂಲಿ ಸ್ಲೀವ್ಗಾದರೆ ಈ ಥರ ಫೋಲ್ಡಿಂಗ್ ಮಾಡಿ ಕಟ್ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ನೋಡಿ ಬಾರ್ಡರ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಬಲೂನ್ ಹ್ಯಾಂಡ್ಸ್ ಇಡಬೇಕಾದ್ರೆ ನಾವು ಬಾರ್ಡರ್ನ ಈ ಥರ ತೆಕ್ಕೊಂಬಿಡಬೇಕು. ಬಾರ್ಡರು ಪಕ್ಕದಲ್ಲಿ ಒಂದು ಕಾಲು ಇಂಚು ಬಟ್ಟೆ ಬಿಟ್ಕೊಂಡು ಅಟ್ಯಾಚಿಂಗಿಗೆ ಈ ಥರ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಸೈಡಲ್ಲಿಡಿ. ಈಗ ಇದನ್ನು ಈ ಥರ ಫೋಲ್ಡಿಂಗ್ ಫೋಲ್ಡಿಂಗ್ ಹಾಕ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇದನ್ನು ಇದನ್ನು ಕಟ್ ಮಾಡಿ ಸೈಡ್ಗೆ ಇಡ್ತಾಯಿದ್ದೀನಿ. ಒಂದು ಫೋಲ್ಡಿಂಗ್ ಹಾಕ್ಕೊಂಡು ಇದನ್ನು ನೋಡಿ ಈ ಥರ ಫೋಲ್ಡಿಂಗ್ ಹಾಕ್ಕೊತಾ ಇದ್ದೀನಿ. ಬಟ್ಟೆ ಕಮ್ಮಿ ಬರುತ್ತೆ, ಅದಕ್ಕೆ ನಾನು ಸ್ವಲ್ಪ ಕಮ್ಮಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ ಲೆಂತ್ ಎಷ್ಟಿರುತ್ತೋ ಅದಕ್ಕೆ ಒನ್ ಇಂಚ್ ಸೇರಿಸ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದರಿಂದ ಮೇಲಕ್ಕೆ ಒಂದು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಫ್ರಿಲ್ಗೋಸ್ಕರ. ಅಗಲ ಫ್ರಿಲ್ಲಿಗೆ ಎರಡು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಜಾಸ್ತಿ ಇದ್ದರೆ ಮೂರು ಇಂಚು ಇಟ್ಕೊಬೋದು. ನನಗೆ ಬಟ್ಟೆ ಕಮ್ಮಿ ಇದೆಯಾ ಅದೇ ಎರಡು ಎರಡು ಇಂಚ್ ಇಟ್ಕೊಂಡಿದ್ದೀನಿ. ಎರಡು ಇಂಚ್ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಸ್ಲೀವ್ ಲೂಸ್ನ ಮಾರ್ಕ್ ಮಾಡ್ಕೊಬೇಕು. ಹಾಗೆ ಕಚ್ಚಾಗೂ ಮಾರ್ಕ್ ಮಾಡ್ಕೊಳ್ಳಿ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ. ಸ್ಲೀವ್ ಡೌನ್ ಬಂದುಬಿಟ್ಟು ಮೂರುವರೆ ತೊಗೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಎರಡು ಇಂಚ್ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಹಾರ್ಮಲ್ ಡೌನಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ರೌಂಡ್ ಶೇಪ್ನ ಸ್ವಲ್ಪ ಸ್ವಲ್ಪನೇ ಕೆಳಗಡೆ ಡ್ರಾ ಮಾಡ್ಕೊಳ್ಳಿ. ಸ್ಲೀವ್ ಶೇಪ್ನ ಡ್ರಾ ಮಾಡ್ಕೊಂಡ ನಂತರ ನೀಟಾಗಿ ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎರಡು ಸಮ ಇದೆಯಾ ಇಲ್ವಾ ಅಂತ ಅಡ್ಜಸ್ಟ್ ಮಾಡಿಕೊಂಡು ನೋಡಿ, ನಾವು ಯಾವ ಥರ ಸ್ಲೀವ್ಗೆ ಮಾರ್ಕ್ ಮಾಡಿರ್ತೀವೋ ಆ ಮಾರ್ಕ್ ಮೇಲೇ ಕಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಮಾರ್ಕ್ ಕಾಣಿಸ್ತಾ ಇಲ್ಲ ನಿಮಗೆ, ನನಗಿಲ್ಲಿ ಕಾಣಿಸ್ತಾ ಇದೆ ಮಾರ್ಕು, ಆ ಮಾರ್ಕ್ ಮೇಲೇ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರಿಲ್ಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲೂ ಒಂದು ನ್ಯಾಚ್ ಹೊಡ್ಕೊಳ್ಳಿ, ಸೆಂಟ್ರಲ್ಲಿ ಒಂದು ನ್ಯಾಚ್ ಹೊಡ್ಕೊಂಡು ಸೈಡಲ್ಲಿ ಈ ಥರ ಓಪನ್ ಮಾಡ್ಕೊಳ್ಳಿ. ಈಗ ಕಮ್ಮಿ ಇದೆಯಲ್ಲ ಆ ಪೀಸ್ನ ಈ ಥರ ಎಷ್ಟು ನಮಗೆ ಕಮ್ಮಿ ಇದೆಯೋ ಅಷ್ಟು ನೋಡಿಕೊಂಡು ನೋಡಿ ಈ ಥರ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು.
ಕಟ್ ಮಾಡಿಕೊಂಡು ನೋಡಿ, ಇದು ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಇದು ಅಟ್ಯಾಚ್ ಮಾಡೋದಕ್ಕೆ ಇಲ್ಲಿ ನ್ಯಾಚ್ ಹೊಡ್ಕೊತಾ ಇದ್ದೀನಿ. ಆ ಸೈಡೆ ಅಟ್ಯಾಚ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ನೋಡಿ, ಇದು ಬಂದುಬಿಟ್ಟು ಸ್ಲೀವ್ ಫ್ರಿಲ್ ಇಟ್ಕೊಂಡಾದಮೇಲೆ ಅಟ್ಯಾಚ್ ಮಾಡೋದು. ಅದು ಯಾವ ಥರ ಮಾಡೋದು ಅಂತ ಸ್ಟಿಚ್ಚಿಂಗಲ್ಲಿ ತೋರಿಸ್ತೀನಿ. ಈಗ ಕ್ಯಾನ್ವಾಸ್ನ ತಗೊಂಡು ಈ ಥರ ಫೋಲ್ಡಿಂಗ್ ಹಾಕ್ಕೊಳ್ಳಿ. ಬ್ಯಾಕ್ ನೆಕ್ಕು ಡ್ರಾ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ನಾಲ್ಕು ಇಂಚ್ ಅಗಲ, ಉದ್ದ ಬಂದುಬಿಟ್ಟು ಮೂರು ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬಾಕ್ಸ್ ಶೇಪ್ಗೆ ಡ್ರಾ ಮಾಡ್ಕೊಬೇಕು. ಮತ್ತು ಆ ಮಾರ್ಕಿಂದ ಕೆಳಕ್ಕೆ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅದು ಸ್ಟ್ರೈಟಾಗಿ ಲೈನ್ ಡ್ರಾ ಮಾಡ್ಕೊಳ್ಳಿ. ಮತ್ತು ಮೇಲ್ಗಡೆಯಿಂದ ನೆಕ್ಕು ಬ್ಯಾಕ್ ನೆಕ್ ಎಷ್ಟಿರುತ್ತೋ ಅಷ್ಟಕ್ಕೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಅಗಲ ಬಂದುಬಿಟ್ಟು ಮೂರು ಇಂಚ್ ತೊಗೊತಾ ಇದ್ದೀನಿ. ನೀವು ಮೂರುವರೆ ನಾಲ್ಕು ತಗೋಬೋದು. ಈ ಥರ ಬಾಕ್ಸ್ ಶೇಪ್ ಮಾಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಬೋಟ್ ನೆಕ್ನ ಈ ಥರ ಡ್ರಾ ಮಾಡ್ಕೊಬೇಕು. ನೋಡಿ, ಇಲ್ಲಿ ಬಂದುಬಿಟ್ಟು ಈ ಥರ ರೌಂಡ್ ಶೇಪ್ನ ಕೊಟ್ಟಿದ್ದೀನಿ. ಇಲ್ಲಿಂದ ಈ ಥರ ಒಂದು ಶೇಪ್ನ ಡ್ರಾ ಮಾಡ್ಕೊಂಡಿದ್ದೀನಿ. ನೀವು ಡಿಸೈನ್ ಇದೇ ಇಡಬೇಕು ಅಂತ ಏನಿಲ್ಲ, ಈ ಥರ ಮಾರ್ಕ್ ಮಾಡಿಕೊಂಡು ನಿಮ್ಗೆ ಯಾವ ಡಿಸೈನ್ ಬೇಕೋ ಅದನ್ನು ಡ್ರಾ ಮಾಡ್ಕೊಬೋದು. ಇದೇ ಬೇಕು ಅಂತಂದರೆ ಇದೇ ಥರನೂ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಈಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಕಟ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ನೀಟಾಗಿ ಕ್ಲಿಯರಾಗಿ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡ ನಂತರ ನೋಡಿ, ಮೇಲ್ಗಡೆ ಬೋಟ್ ನೆಕ್ನು ಇದೇ ಥರನೇ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ನೋಡಿ, ಎಕ್ಸ್ಟ್ರಾ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ಈಗ ನೋಡಿ, ಬೋಟ್ ನೆಕ್ಕು ಸುತ್ತಲೂ ಒಂದು ಕಾಲು ಇಂಚು ಬಿಟ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಇದು ಈ ಥರ ಕಟ್ ಮಾಡ್ಕೊಳ್ಳಿ. ಆವಾಗ ನಮಗೆ ಇದು ಎರಡು ಜೈಂಟ್ ಬರಲ್ಲ, ಸಪ್ರೇಟ್ ಸಪ್ರೇಟ್ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ಎರಡು ನೆಕ್ಕಿಗೆ ಸೆಂಟ್ರಲ್ಲಿ ಈ ಥರ ಗ್ಯಾಪ್ ಬರುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡ ನಂತರ ಲೈನಿಂಗ್ನ ತಗೊಂಡು ನೋಡಿ, ಲೈನಿಂಗ್ ಮೇಲೆ ಈ ಥರ ಕ್ಯಾನ್ವಾಸ್ನ ಇಕ್ಕಿ ಐರನ್ ಮಾಡ್ಕೊಬೇಕು. ಶೈನಿಂಗ್ ಇರುತ್ತೆ ಅದು, ಲೈನಿಂಗ್ ಸೈಡ್ ಹೋಗೋ ಥರ ಇಟ್ಕೊಂಡು ಐರನ್ ಮಾಡ್ಕೊಳ್ಳಿ. ಈಗ ಕಟ್ಟಿಂಗ್ ಆಯಿತು. ಸ್ಟಿಚ್ಚಿಂಗು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಸ್ಟಿಚ್ಚಿಂಗು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ರೆಡಿ ಆದಮೇಲೆ ಬ್ಲೌಸು ಈ ಥರ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಟ್ಟಿಂಗ್ ಯಾವ ಥರ ಮಾಡ್ಕೊಳ್ಳೋದಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆನಲ್ಲಿ ಇಟ್ಕೊಳ್ಳಿ. ನಿಮಗಿನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ಥರನೇ ವೀಡಿಯೋಸು ಮಾಡಿ ಹಾಕ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. Bye.